ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾವು ಕಾರ್ ತಗೊಂಡಾಗ್ಲಿಂದನೂ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಕಾರ್ ಪೂಜೆ ಮಾಡಿಸ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ. ಬಟ್ ಹೋದಕ್ಕಾಗಲಿಲ್ಲ, because ನನಗೆ ಲೆಫ್ಟ್ ಲೆಗ್ ಫ್ರ್ಯಾಕ್ಚರ್ ಆಗಿರೋದ್ರಿಂದ ನನಗೆ ನಡೆಯೋದಕ್ಕಾಗ್ತಾ ಇರಲಿಲ್ಲ, ಹಾಗೆ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಈಗ ಡಾಕ್ಟರ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಭಾರ ಹಾಕ್ಬೋದು ಕಾಲ ಮೇಲೆ ಆ್ಯಂಡ್ ಓಡಾಡ್ಬೋದು ಅಂತ ಹೇಳಿದರು. ಹಾಗಾಗಿ ಸಡನ್ ಪ್ಲ್ಯಾನ್ ಮಾಡ್ಕೊಂಡ್ವಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋಣ ಅಂತ. ಆ್ಯಂಡ್ ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ಒಳ್ಳೆಯ ದಿನ, ಸೊ ಪೂಜೆ ಮಾಡಿಸ್ದಾಗೂ ಹಾಗೆ ಆಗುತ್ತೆ, ಹಾಗೆ ನನಗೂ ಸ್ವಲ್ಪ ಹೊರಗಡೆ ಹೋದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ನಾವು ಮನೆಯಿಂದ ಹೊರಟಾಗ ಆಲ್ಮೋಸ್ಟು ಮಧ್ಯಾಹ್ನ ಒನ್ ತರ್ಟಿ ಆಗಿತ್ತು. ಬಟ್ ಮಧ್ಯಾಹ್ನ ಆಗಿದ್ದರೂ ಕೂಡ ಒಂಥರ ಈವ್ನಿಂಗ್ ಟೈಮ್ ಥರ ಇತ್ತು, because ಮಳೆ ಬರೋ ಥರ ಆಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ನನಗೆ ಲೆಗ್ ಫ್ರ್ಯಾಕ್ಚರ್ ಆಗಿರೋದ್ರಿಂದ ನಾನು ಮುಂದೆ ಸೀಟ್ನಲ್ಲಿ ಕೂರಲಿಲ್ಲ, because ತುಂಬ ಹೊತ್ತು ಕಾಲು ಈ ಥರ ತೂಗು ಬಿಟ್ಕೊಂಡ್ರೆ ಸ್ವೆಲ್ಲಿಂಗ್ ಬಂದುಬಿಡುತ್ತೆ ಅಂತ ಹಿಂದೆಯೇ ಕೂತ್ಕೊಂಡಿದ್ದೆ, ಹೈಟಲ್ಲಿ ಇಟ್ಕೊಂಡಿರಬೇಕು ಅಂತ. ಹಾಗೆ ನಾವು ಮೈಸೂರು ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟು ಫೋರ್ ಫಾರ್ಟಿ ಫೈವ್ ಆಗಿತ್ತು, because ದೇವಸ್ಥಾನ ಸಿಕ್ಸ್ವರೆಗೂ ಓಪನ್ ಇರುತ್ತೆ, ಆಮೇಲೆ ಸೆವೆನಿಗೆ ಓಪನ್ ಆಗೋದು. ಸೊ ಒನ್ ಅವರು ಮತ್ತೆ ವೆಯ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಸ್ಪೀಡಾಗೆ ಹೋದ್ವಿ. ಆ್ಯಂಡ್ ನನಗೆ ಲೆಗ್ ಫ್ರ್ಯಾಕ್ಚರ್ ಆಗಿರೋದ್ರಿಂದ ನಾವೇನು ಕಾರ್ ಪಾರ್ಕಿಂಗಲ್ಲಿ ಹೋಗಿ ಪಾರ್ಕ್ ಮಾಡಲಿಲ್ಲ, ಅಲ್ಲೇ ಡೈರೆಕ್ಟ್ ದೇವಸ್ಥಾನದ ಹತ್ರನೇ ಪಾರ್ಕ್ ಮಾಡ್ಕೊಬೋದು, ಅಲ್ಲಿಂದ ನಿಮಗೆ ಎಂಟ್ರಿ ಇರುತ್ತೆ ಅಂತ ಹೇಳಿದ್ರು. ಸೊ ಇಲ್ಲಿ ನಾವು ಪೂಜೆ ಸಾಮಾನೆಲ್ಲ ತಗೊಂಡು ಇಲ್ಲಿಂದ ನನಗೆ ಡೈರೆಕ್ಟ್ ಎಂಟ್ರಿ ಕೊಟ್ಟರು. ಸೊ ಹ್ಯಾಂಡಿಕ್ಯಾಪ್ಟು ಅಥವಾ ನಡೆಯೋದಕ್ಕಾಗದೇ ಇರೋರಿಗೆಲ್ಲ ಇಲ್ಲಿಂದ ಡೈರೆಕ್ಟ್ ಎಂಟ್ರಿ ಇರುತ್ತೆ. ಸೊ ಅಲ್ಲಿ ಆ ಕಡೆಯಿಂದ ಹೋಗಿ ನಮಗೆ ಬ್ಯಾಕ್ ಸೈಡಿಂದ ಎಂಟ್ರೆನ್ಸ್ ಕೊಡ್ತಾರೆ. ಅಲ್ಲಿ ಬ್ಯಾಕ್ ಸೈಡಿಂದ ಹೋಗಿ ನಾವು ದೇವ್ರ ದರ್ಶನ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ಬೋದು. ಬಟ್ ನಾವು ಕಾರ್ ಪ ಪೂಜೆ ಮಾಡಿಸ್ಬೇಕು ಅಂತ ಹೋಗಿದ್ವಿ. ಬಟ್ ಮಳೆ ಬರ್ತಿರೋದ್ರಿಂದ ಅವರು ಪೂಜೆ ಮಾಡೋದಕ್ಕಾಗಲ್ಲ, ಮಳೇಲಿ ಪೂಜೆ ಮಾಡಲ್ಲ, ನಿಮಗೆ ದೇವ್ರ ಹತ್ರ ಇರೋ ಹಾರ ಕೊಡ್ತೀವಿ, ನೀವೇ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಫೈನ್ ಅಂತ ಹೇಳಿಬಿಟ್ಟು ನಾವೊಂದು ಹಾರ ತಂದಿದ್ವಿ, ಮತ್ತು ದೇವ್ರ ಹತ್ರ ಇರೋ ಎರಡು ಒಂದು ಒಂದು ಹಾರ ಕೊಟ್ಟಿದ್ದರು. ಆ ಎರಡು ಹಾರನೂ ನಾವೇ ಹಾಕ್ಕೊಂಡು ಕುಂಕುಮ ಎಲ್ಲ ಕೊಟ್ಟಿದ್ದರು, ಅದೆಲ್ಲ ಹಚ್ಕೊಂಡು ನಾವೇ ಸಿಂಪಲ್ಲಾಗಿ ಒಂದು ಪೂಜೆ ಥರ ಮುಗಿಸ್ಕೊಂಡ್ವಿ. ಈ ಹಾರದಲ್ಲಿ ಸ್ವಲ್ಪ ಥ್ರೆಡ್ ಏನು ತೆಗಿಯೋದಕ್ಕಾಗ್ತಾ ಇರಲಿಲ್ಲ, because ಅದು ತುಂಬ ತೆಳುವಾಗಿ ಕಟ್ಟಿದ್ರು. ಸ್ವಲ್ಪ ಹಿಂದೆ ಎಳೆದ್ರು ಕೂಡ ಅದು ಕಿತ್ತೋಗೋ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ಹಾಗೆ ಏನಾದರೂ ಟ್ರೈ ಮಾಡೋಣ ಹಾಕೋದಕ್ಕೆ ಅಂತ ನೋಡ್ತಾ ಇದ್ವಿ. ಆ್ಯಂಡ್ ಅಲ್ಲೆಲ್ಲೂ ಹುಕ್ ಥರ ಇರಲಿಲ್ಲ, ಏನಾದರೂ ಹುಕ್ಕಿದ್ದಿದ್ರೆ ಅಟ್ಲೀಸ್ಟ್ ಅದಕ್ಕೆ ಹಾಕೋಣ ಅನ್ನೋ ಥರ. ಬಟ್ ಏನೂ ಹುಕ್ ಕೂಡ ಇರಲಿಲ್ಲ. ಇದೇನಾದರೂ ಹಿಂದೆ ಹಾರ ಬೇರೆ ಹಾರ ಥರ ಒಂದು ಸ್ವಲ್ಪ ಹಿಂದೆ ಎಳೆದಿದ್ರೆ ಅದು ಕಿತ್ತೋಗ್ತಾ ಇತ್ತು. ಬಟ್ ಈ ಇದರಲ್ಲಿ ಪರವಾಗಿರಲಿಲ್ಲ, ದಾರ ಇತ್ತು. ಬಟ್ ಅದು ಎಳೆಯೋದಕ್ಕೆ ಹೋದರೆ ಅದೊಂದು ಸ್ವಲ್ಪ ಹಾಗೆ ಕೆಳಗಡೆ ಬಿದ್ದುಬಿಡ್ತು. ಓಕೆ, ನೋ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಹಾಗೆ ಒಂದು ಸ್ವಲ್ಪ ಅದನ್ನು ದಾರ ಎಲ್ಲ ಸರಿ ಮಾಡಿಕೊಂಡು ಹಾಕೋದಕ್ಕೆ ಟ್ರೈ ಮಾಡಿದ್ವಿ. Because ನಾನು ಹೆಲ್ಪ್ ಮಾಡೋದಕ್ಕೆ ನನಗೆ ಅಂದರೆ ಕೈ ಹಿಡ್ಕೊಂಡೇ ನಿಂತ್ಕೊಳ್ಬೇಕು, ಹಾಗೆ ನಿಂತ್ಕೊಳ್ಳೋಕ್ಕಿನ್ನ ಆಗ್ತಾ ಇರಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡೇ ಟ್ರೈ ಮಾಡ್ತಾಯಿದ್ರು ಅದನ್ನು ಹಾಕೋದಕ್ಕೆ.
ಆಲ್ಮೋಸ್ಟ್ ಹಾಗೂ ಹೀಗೂ ಎಲ್ಲ ಮಾಡಿ ಟ್ರೈ ಮಾಡಿದ್ವಿ. ಆ್ಯಂಡ್ ಅಲ್ಲಿಂದ ಹೊರಟು ಆನ್ the way ಒಂದು ಒಂದು ಟೀ ಫುಡ್ ಸ್ಟಾಲ್ ಇತ್ತು, ಅಲ್ಲೇ ಇಡ್ಲಿ ಮತ್ತು ಪಲಾವ್ ತಿನ್ಕೊಂಡ್ವಿ. ಆ್ಯಂಡ್ ಆನ್ the ವೇನೇ ನಮ್ಮ ಅಕ್ಕ ಮನೆ ಕೂಡ ಇತ್ತು, ಸೊ ಅಲ್ಲಿಗೆ ಹೋದ್ವಿ. ಅವರು ತುಳಸಿ ಪೂಜೆ ಮಾಡಿದ್ಲು, ಅಲ್ಲೇ ಒಂದು ಸ್ವಲ್ಪ ಸ್ವೀಟು ಎಲ್ಲ ತಿನ್ಕೊಂಡ್ವಿ. ನಮ್ಮ ಅಕ್ಕ ಮಗು ಜೊತೆ ಒಂದು ಸ್ವಲ್ಪ ಆಟ ಆಡಿದ್ವಿ. ಅಲ್ಲೇ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಯಿಂದ ಹೊರಡೋ ಅಷ್ಟರಲ್ಲಿ ನೈನ್ ತರ್ಟಿ ಆಗಿತ್ತು. ಬಟ್ ಆನ್ the way ಅಂತೂ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಈ ರಾಜರಾಜೇಶ್ವರಿ ನಗರ, ಕೆಂಗೇರಿ ಅಲ್ಲೆಲ್ಲ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ಮಳೆ ಏನು ಬರ್ತಾ ಇರಲಿಲ್ಲ, ಬಟ್ ವೀಕ್ ಡೇಸ್ ಆಗಿದ್ದರೂ ಕೂಡ ರಾತ್ರಿ ತುಂಬ ಟ್ರಾಫಿಕ್ ಆಗಿತ್ತು. ಆ ಟ್ರಾಫಿಕ್ ಎಲ್ಲ ದಾಟ್ಕೊಂಡು ನಾವು ಮನೆ ತಲುಪೋ ಅಷ್ಟರಲ್ಲೇ ಆಲ್ಮೋಸ್ಟು ಲೆವೆನ್ ಲೆವೆನ್ ತರ್ಟಿ ಆಗ್ತಾ ಬಂತು. ಆ್ಯಂಡ್ ಲೆವೆನ್ ತರ್ಟಿಗೆ ಮನೆ ಫೈನಲಿ ರೀಚ್ ಆದ್ವಿ. ಆ್ಯಂಡ್ ಇದು ನನ್ನ ಮೊದಲ ವೀಡಿಯೋ. ಸೊ ನಿಮಗೆ ಈ ನನ್ನ ಮೊದಲ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.